ನಮಸ್ತೆ, ನಾನು ಡಾಕ್ಟರ್ ದೀಪಾ. ಇವತ್ತಿನ ನಮ್ಮ ಟಾಪಿಕ್ ಅಂದರೆ ಮೂಲವ್ಯಾಧಿ ಬಗ್ಗೆ ಹೇಳ್ತಾ ಇದ್ದೀನಿ. ಪೈಲ್ಸ್ ಅಂತ ಹೇಳ್ತಾರಲ್ಲ, ಇಲ್ಲಾಂದರೆ ಹೆಮರಾಯ್ಡ್ಸ್ ಅಂತ ಹೇಳ್ತಾರೆ, ಮೂಲವ್ಯಾಧಿ. ಸೊ ಇದು ಏನು ಪೈಲ್ಸ್ ಅಂದರೆ, ಮೂಲವ್ಯಾಧಿ ಅಂದರೆ ಏನು ಅಂದರೆ, ನಮ್ಮ ಗುದ ಮಾರ್ಗದಲ್ಲಿ ಇರೋ ರಕ್ತನಾಳದಲ್ಲಿ ಬರೋ ಊತಕ್ಕೆ ನಾವು ಪೈಲ್ಸ್ ಅಂತ ಹೇಳೋದು. ಅದು ಎರಡು ಟೈಪ್, ಎರಡು ಪ್ರಕಾರದಲ್ಲಿ ಇದೆ, ಒಳಗಡೆ ಬರೋದು, ಹೊರಗಡೆ ಬರೋದು. ಅದಕ್ಕೆ ಏನೇನು ಲಕ್ಷಣಗಳು ಅಂದರೆ, ಅಲ್ಲಿ ನಿಮಗೆ ತುರಿಕೆ ಬರ್ತದೆ, ಮತ್ತು ಮೋಷನ್ ಡೈಲಿ ಹೊಟ್ಟೆ ಕ್ಲಿಯರ್ ಆಗಲ್ಲ, ಒಬ್ಬೊಬ್ಬರಿಗೆ ಸಮಸ್ಯೆ ಇರ್ತದೆ. ಮತ್ತು ಅದೇ ಥರನೇ ನಿಮಗೆ ತುರಿಕೆ ಜೊತೆಗೇನೆ ತುಂಬ ಉರಿ ಉರಿ ಅಂದರೆ ಜಲಂತರ ಆಗುತ್ತಲ್ಲ, ಅದು ಇರ್ತದೆ. ಮತ್ತು ಒಬ್ಬೊಬ್ಬರಿಗೆ ತುಂಬ ಪೇಯ್ನ್, ನೋವಿರ್ತದೆ. ಇದೆಲ್ಲ ನಿಮಗೆ ಒಂದೊಂದು ಸತಿ ಬ್ಲೀಡಿಂಗ್ ಇರ್ತದೆ, ಇದೆಲ್ಲ ಬ್ಲಡ್ ಹೋಗ್ತಾ ಇರ್ತದೆ ಮೋಷನ್ ಪಾಸ್ ಆಗುವಾಗ, ಇದೆಲ್ಲ ಲಕ್ಷಣಗಳಲ್ಲಿ ಇರ್ತದೆ. ಇನ್ನು ಇದು ಹೇಗೆ, ಯಾರಿಗೆ, ಯಾಕೆ ಬರ್ತಾ ಇದೆ ಅಂತಂದರೆ, ಒಮ್ಮೊಮ್ಮೆ ಏನಾಗುತ್ತೆ ಅಂದರೆ ಮನೆಯಲ್ಲಿ ಯಾರಿಗಾದರೂ ಇದ್ದರೆ ಅದು ನಿಮಗೂ ಬರೋಕ್ಕಿರೋ ಚಾನ್ಸಸ್ ಇರ್ತದೆ. ಮತ್ತು ಪ್ರೆಗ್ನೆಂಟ್ ಆಗಿರೋ ಲೇಡೀಸ್ಗೆ ಬರೋ ಚಾನ್ಸಸ್ ಇದೆ, ತುಂಬ ದಪ್ಪ ಆಗಿರೋರಿಗೆ ಬರೋ ಚಾನ್ಸಸ್ ಇದೆ. ಮತ್ತು ಈಗ ನೀರು ತುಂಬ ಕಮ್ಮಿ ಕುಡಿಯೋರಿಗೆ, ಅಂದರೆ ತುಂಬ ಬಿಸಿಲಲ್ಲೆಲ್ಲ ಕೆಲಸ ಮಾಡ್ತಾರೆ, ಆದರೆ ನೀರು ತುಂಬ ಕಮ್ಮಿ ಕುಡಿತಾರೆ ಅಂದರೆ ಅವ್ರಿಗೂ ಬರೋಕ್ಕಿರೋ ಚಾನ್ಸಸ್ ಇದೆ. ಮತ್ತು ತುಂಬ ಆಯಿಲಿ ಸ್ಪೈಸಿ ಫುಡ್ಡು, ಇಲ್ಲಾಂದರೆ ಹೊರಗಡೆ ಫುಡ್ಡು, ಮತ್ತು ಆಲ್ಕೋಹಾಲ್ ಕುಡಿಯೋದು, ಅದೇ ಥರನೇ ಅದ್ರ ಜೊತೆಗೆ ತಿನ್ನೋ ಒಂದು ಖಾರ ಖಾರ ಇದು ಪದಾರ್ಥಗಳು, ಇದೆಲ್ಲ ತುಂಬ ತಿನ್ನೋರಿಗೆ ಈ ಥರ ನಿಮಗೆ ತೊಂದರೆ ಬರೋಕ್ಕಿರೋ ಚಾನ್ಸಸ್ ಇದೆ. ಅದೇ ಥರ ಫುಡ್ಡಲ್ಲಿ ನಮಗೆ ಫೈಬರ್ ಕಂಟೆಂಟ್ ತುಂಬ ಕಮ್ಮಿ, ಅಂದರೆ ಈಗ ನಮಗೆ ವೆಜಿಟೇಬಲ್ಸ್ ಆಗಿರ್ಬೋದು, ಸೊಪ್ಪುಗಳಾಗಿರ್ಬೋದು, ಇದೆಲ್ಲ ತುಂಬ ಕಡಿಮೆ ತಿನ್ನೋರಿಗೆ ಇದೇ ಥರ ಮೂಲವ್ಯಾಧಿಯ ತೊಂದರೆ ತುಂಬ ಜನಕ್ಕೆ ಇದೆ. ಸೊ ಹಂಗಾಗಿ ಇದಕ್ಕೆ ನೀವು ಮನೆಯಲ್ಲೇ ಏನೇನು ಮಾಡ್ಕೋಬೋದು, ಏನೇನು ತೊಗೊಂಡ್ರೆ ಮೂಲವ್ಯಾಧಿ ಕಮ್ಮಿ ಆಗುತ್ತೆ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ನೀರು ಮಜ್ಜಿಗೆ ತುಂಬ ಒಳ್ಳೆಯದು. ನೀರು ಮಜ್ಜಿಗೆ ಅಂದ ತಕ್ಷಣ ಒಬ್ಬೊಬ್ಬರು ಅದಕ್ಕೆ ಒಂದಷ್ಟು ಶುಂಠಿ, ಹಸಿರು ಮೆಣಸು ಎಲ್ಲ ಹಾಕ್ತಾರೆ. ಅದೆಲ್ಲ ಹಾಕಕ್ಕೆ ಹೋಗ್ಬೇಡಿ. ಸುಮ್ಮನೆ ನೀರು ಮಜ್ಜಿಗೆ, ನೀರು ಥರ ಇರೋ ಮಜ್ಜಿಗೆ ತುಂಬ ಒಳ್ಳೆಯದು, ನಮಗೆ ಮೂಲವ್ಯಾಧಿ ಕಡಿಮೆ ಮಾಡೋಕ್ಕೆ ತುಂಬ ಒಳ್ಳೆಯದು. ಅದೇ ಥರನೇ ನಿಮಗೆ ಸೂರ್ಣಗಡ್ಡೆ, ಅದರದ್ದು ಪಲ್ಯ ಆಗಿರ್ಬೋದು, ಏನಾದರೂ ಅದನ್ನ ಜಾಸ್ತಿ ಖಾರ ಹಾಕದೆ ಬಳಸಿದರೆ ತುಂಬ ಒಳ್ಳೆಯದು. ಮತ್ತು ಹೊರಗಡೆ ಪದಾರ್ಥಗಳು ಅಂದರೆ ಮೈದಾದಲ್ಲಿ ಮಾಡಿರೋ ಪದಾರ್ಥಗಳನ್ನ ಎಲ್ಲ ನೀವು ಅವಾಯ್ಡ್ ಮಾಡಬೇಕಾಗತ್ತೆ. ಅದೇ ಥರನೇ ನಿಮಗೆ ಒಂದು ಬೇಂಗಣ್ಣು ಇರ್ಬೋದು, ಅಂದರೆ ಇದಂತಾರಲ್ಲ ಬ್ರಿಂಜಾಲ್ ಅಂತಾರೆ, ಅದು ಅವಾಯ್ಡ್ ಮಾಡಿದರೆ ಒಳ್ಳೆಯದು. ಮತ್ತು ಮೈದಾದಿಂದ ಮಾಡಿರೋ ರಸ್ಕು, ಬಿಸ್ಕೆಟ್ಟು ಎಲ್ಲ, ಸಮೋಸ, ವಡಾಪಾವು ಎಲ್ಲ ಅವಾಯ್ಡ್ ಮಾಡಿದರೆ ಒಳ್ಳೆಯದು. ಮತ್ತು ನೀವು ಯ ಡೈಲಿ ಹರಿವೆ ಸೊಪ್ಪು, ಏನೋ ಒಂದು ಸೊಪ್ಪು ಅದು ಪಲ್ಯ ಮಾಡಿಕೊಂಡು ತಿಂದರೆ ಅದು ತುಂಬ ಒಳ್ಳೆಯದು. ಮತ್ತು ಒಣ ದ್ರಾಕ್ಷಿ ತುಂಬ ಒಳ್ಳೆಯದು. ಮತ್ತು ಮುಳ್ಳಂಗಿ ಅದು ಏನಾದರೂ ನೀವು ಫುಡ್ಡಲ್ಲಿ ಉಪಯೋಗ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಮತ್ತು ಮನೆಯಲ್ಲಿ ಇದು ಜಾಸ್ತಿ ತೊಂದರೆ ಇದ್ದರೆ ನೀವು ಸಿಟ್ಸ್ ಬಾತ್ ಅಂತ ಮಾಡ್ಬೋದು. ಅಂದರೆ ಬಿಸಿ ನೀರಿಗೆ ಉಪ್ಪು ಹಾಕಿ ಅದರಲ್ಲಿ ಕೂತ್ಕೊಂಡ್ರೆ.